ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಬ್ರಹ್ಮನು ಭಗೀರಥನೊಡನೆ ಸಂಭಾಷಿಸಿದುದು ಎಂಬ ನಲವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಭಗೀರಥನು ಅವಿರತ ಪ್ರಯತ್ನದಿಂದ ಗಂಗೆಯನ್ನು ಭೂಮಿಗೆ ತರುತ್ತಾನೆ. ಆ ಕಾಲದಲ್ಲಿ ಯಾರೆಲ್ಲ ಶಾಪಗ್ರಸ್ತರಾಗಿ ಭೂಮಿಯಲ್ಲಿ ಮಾನವರಾಗಿ ವಾಸಿಸುತ್ತಿದ್ದರೋ ಆ ಎಲ್ಲ ದೇವಾನುದೇವತೆಗಳು ಕೂಡ ಆ ಗಂಗೆಯಲ್ಲಿ ಮಿಂದು ಶಾಪದಿಂದ ಮುಕ್ತರಾಗಿ ತಮ್ಮ ಲೋಕಕ್ಕೆ ಹಿಂದಿರುಗುತ್ತಾರೆ. ಇಂದಿಗೂ ಕೂಡ ಉತ್ತರದ ಆ ಗಂಗೆಯ ಬಯಲಿನಲ್ಲಿ ಗಂಗಾ ನದಿಯು ಹರಿಯದೆ ಹೋಗಿದ್ದರೆ ಆ ಇಡೀ ಪ್ರದೇಶ ಬರಡು ಭೂಮಿಯಾಗುತ್ತಿತ್ತು. ಅದರಿಂದ ತಪ್ಪಿಸಿದ ಭಗೀರಥನ ಪ್ರಯತ್ನವು ವಿಶೇಷವಾದುದೇ. ಹೀಗೆ ಭಗೀರಥನು ಗಂಗೆಯನ್ನು ಕರೆತಂದು ಪಾತಾಳದಲ್ಲಿದ್ದ ತನ್ನ ತಾತಂದಿರ ಭಸ್ಮರಾಶಿಯನ್ನು ಕೊಚ್ಚಿಸಿದ ಮೇಲೆ ಲೋಕನಾಯಕನಾದ ಬ್ರಹ್ಮನು ಅಲ್ಲಿಗೆ ಬಂದು ಭಗೀರಥನನ್ನು ನೋಡಿ, ಎಲೈ ಪುರುಷ ಶ್ರೇಷ್ಠನೇ, ನಿನ್ನ ಮುತ್ತಾತಂದಿರಾದ ಅರವತ್ತು ಸಾವಿರ ಮಂದಿ ಸಗರ ಪುತ್ರರು ನಿನ್ನಿಂದ ಉದ್ಧರಿಸಲ್ಪಟ್ಟು ಸ್ವರ್ಗಲೋಕವನ್ನು ಸೇರಿ ದೇವತ್ವವನ್ನು ಹೊಂದಿರುವರು. ಎಲೈ ರಾಜನೇ, ಎಷ್ಟರವರೆಗೆ ಈ ಸಾಗರಗಳು ಸ್ಥಿರವಾಗಿ ಇರುವವು ಅದುವರೆಗೂ ಆ ಸಗರ ಪುತ್ರರು ದೇವಸ್ವರೂಪದಿಂದ ಇರುವರು. ಮತ್ತು ಈ ಗಂಗೆಯು ನಿನಗೆ ಹಿರಿಯ ಮಗಳೆಂದು ಲೋಕದಲ್ಲಿ ಪ್ರಸಿದ್ಧಿ ಹೊಂದುವಳು. ನಿನ್ನಿಂದಲೇ ಈಕೆಗೆ ಸ್ವರ್ಗ, ಮರ್ತ್ಯ, ಪಾತಾಳಗಳೆಂಬ ಮೂರು ಲೋಕಗಳಲ್ಲಿಯೂ ಸಂಚಾರ ಉಂಟಾದುದರಿಂದ ಈಕೆಗೆ ತ್ರಿಪಥಗ ಎಂಬ ಹೆಸರು ಪ್ರಖ್ಯಾತವಾಗುವುದು. ಭಾಗೀರಥಿ, ತ್ರಿಪಥಗ, ಜಾಹ್ನವಿ ಎಂಬ ಈ ಹೆಸರುಗಳೆಲ್ಲವೂ ಬರುವುದಕ್ಕೆ ನೀನು ಕಾರಣವು. ಎಲೈ ಭಗೀರಥನೇ, ನಿನ್ನ ತಾತಂದಿರೆಲ್ಲರಿಗೂ ಇದರಲ್ಲಿಯೇ ತರ್ಪಣವನ್ನು ಬಿಟ್ಟು ನಿನ್ನ ಪ್ರತಿಜ್ಞೆಯನ್ನು ನೆರವೇರಿಸು. ಮಹಾ ಯಶಸ್ವಿ ಎಂದು ಖ್ಯಾತಿ ಹೊಂದಿ ನಿನ್ನ ವಂಶದಲ್ಲಿ ಹಿರಿಯವನಾಗಿ ಧಾರ್ಮಿಕನಾಗಿದ್ದ ಸಗರ ಚಕ್ರವರ್ತಿಗೆ ಕೂಡ ಈ ಉದ್ದೇಶವು ನೆರವೇರಲಿಲ್ಲ. ಎಣೆಯಿಲ್ಲದ ತೇಜಸ್ಸುಳ್ಳ ಅಂಶುಮಂತನು ಬಹುಕಾಲದವರೆಗೆ ಗಂಗೆಯನ್ನು ಕುರಿತು ತಪಸ್ಸು ಮಾಡಿದರು ಇದು ಸಾಧ್ಯವಾಗಲಿಲ್ಲ. ಇದು ಅಲ್ಲದೆ ಮಹರ್ಷಿಗಳಿಗೆ ಸಮಾನವಾದ ತೇಜಸ್ಸುಳ್ಳವನಾಗಿಯೂ ತಪಸ್ಸಿನಲ್ಲಿ ನನಗೆ ಸಮಾನನಾಗಿಯೂ ಕ್ಷತ್ರ ಧರ್ಮವನ್ನು ಸ್ವಲ್ಪವೂ ಎಡಬಿಡದೆ ನಡೆಸಿ ಮಹಾ ತೇಜಸ್ವಿಯಾಗಿಯೂ ಇದ್ದು ರಾಜರ್ಷಿಯೆಂದು ಪ್ರಸಿದ್ಧಿ ಹೊಂದಿದ ನಿನ್ನ ತಂದೆಯಾದ ದಿಲೀಪನಿಗೂ ಈ ಗಂಗೆಯನ್ನು ತರುವುದು ಸಾಧ್ಯವಿಲ್ಲದೆ ಹೋಯಿತು.
ಎಲೈ ಪುರುಷ ಶ್ರೇಷ್ಠನೇ, ಅಂತಹ ಮಹಾ ಪ್ರತಿಜ್ಞೆಯನ್ನು ಈಗ ನೀನು ಪೂರ್ತಿ ಮಾಡಿದೆ. ಇದರಿಂದ ನಿನಗೆ ಲೋಕದಲ್ಲಿ ಬಹಳ ಕೀರ್ತಿಯುಂಟಾಯಿತು. ನೀನು ಈ ಗಂಗೆಯನ್ನು ಇಳಿಸಿದುದರಿಂದ ಧರ್ಮಗಳಿಗೆಲ್ಲ ನೀನೇ ಮೂಲಸ್ಥಾನ ಎನಿಸಿಕೊಂಡೆ. ಎಲೈ ರಾಜೇಂದ್ರನೇ, ಈ ಗಂಗೆಯು ಸಾಮಾನ್ಯವಾದ ಇತರ ನದಿಗಳಂತಲ್ಲ, ಯಾವಾಗಲೂ ಪವಿತ್ರವಾದುದು. ಇದರಲ್ಲಿ ಸ್ನಾನ ಮಾಡಿ ನೀನು ಶುದ್ಧನಾಗು. ಇದರಿಂದ ಅನೇಕ ಪುಣ್ಯ ಫಲಗಳುಂಟು. ಇದರಲ್ಲಿಯೇ ನಿನ್ನ ಮುತ್ತಾತಂದಿರಿಗೆ ಜಲಕ್ರಿಯೆಗಳನ್ನು ನಡೆಸು, ನಿನಗೆ ಮಂಗಳವಾಗಲಿ. ಇನ್ನು ನಾನು ನನ್ನ ಲೋಕಕ್ಕೆ ಹೋಗುವೆನು ಎಂದು ಆಜ್ಞಾಪಿಸಿ ಕಣ್ಮರೆಯಾದನು. ಆಮೇಲೆ ಭಗೀರಥನು ಶಾಸ್ತ್ರೋಕ್ತವಾಗಿ ತನ್ನ ತಾತಂದಿರಿಗೆ ಮಾಡಬೇಕಾದ ಜಲಕ್ರಿಯೆಗಳನ್ನು ಮಾಡಿ ತಾನೂ ಸ್ನಾನ ಮಾಡಿ ಈಗಲೀಗ ಕೃತಕೃತ್ಯನಾದೆನೆಂದು ಸಂತೋಷದಿಂದ ತನ್ನ ಪಟ್ಟಣಕ್ಕೆ ಬಂದು ರಾಜ್ಯವನ್ನಾಳುತ್ತಿದ್ದನು. ಆಗ ಆ ದೇಶದ ಪ್ರಜೆಗಳೆಲ್ಲರೂ ಆತನ ರಾಜ್ಯದಲ್ಲಿ ನಿಶ್ಚಿಂತರಾಗಿ ಸಕಲ ಸಂಪತ್ ಸಮೃದ್ಧಿಯಿಂದ ಕೂಡಿ ಸಂತೋಷ ಪಡುತ್ತಿದ್ದರು. ಎಲೈ ರಾಮನೇ, ಇದೀಗ ಗಂಗಾ ವೃತ್ತಾಂತವು ಇದನ್ನು ವಿವರವಾಗಿ ನಿನಗೆ ತಿಳಿಸಿರುವೆನು. ಸಂಧ್ಯಾಕಾಲವು ಮೀರಿ ಹೋಗುತ್ತಿರುವುದು. ಮುಂದಿನ ಪ್ರಸಂಗವು ಹಾಗಿರಲಿ. ಸಂಪತ್ತನ್ನು, ಯಶಸ್ಸನ್ನು, ಆಯಸ್ಸನ್ನು, ಪುತ್ರ ಸಂತಾನವನ್ನು, ಪುಣ್ಯಲೋಕಗಳನ್ನು ಕೊಡತಕ್ಕ ಗಂಗಾವತರಣದ ಕಥೆಯನ್ನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ನಾಲ್ಕು ವರ್ಣದವರಲ್ಲಿ ಯಾರು ಭಕ್ತಿಯಿಂದ ಕೇಳುವರು ಅಥವಾ ಹೇಳುವರು ಅವರಿಗೆ ಪಿತೃದೇವತೆಗಳು ದೇವತೆಗಳು ಪ್ರಸನ್ನರಾಗುವರು, ಸರ್ವಾಭೀಷ್ಟಗಳು ಸಿದ್ಧಿಸುವವು, ಅವರು ಸಮಸ್ತ ಪಾಪಗಳಿಂದಲೂ ಬಿಡಲ್ಪಡುವರು, ಅವರಿಗೆ ಆಯಸ್ಸು ಹೆಚ್ಚುವುದು ಎಂದನು. ಈ ರೀತಿಯಾಗಿ ವಿಶ್ವಾಮಿತ್ರರು ರಾಮಲಕ್ಷ್ಮಣರನ್ನು ಮಿಥಿಲೆಯ ಕಡೆಗೆ ಕರೆದುಕೊಂಡು ಹೋಗುತ್ತಾ ಮಾರ್ಗ ಮಧ್ಯದಲ್ಲಿ ಗಂಗೆಯ ಸಮೀಪ ಬಂದಾಗ ಗಂಗಾವತರಣದ ಕಥೆಯನ್ನು ಅವರಿಗೆ ಹೇಳಿದರು. ಇಲ್ಲಿಗೆ ನಲವತ್ತ ನಾಲ್ಕನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.